ಇದೊಂದು ಸಿನಿಮಾಗೋಸ್ಕರ ಬಹಳ ಶ್ರಮ ವಹಿಸಿದ್ದಾರೆ.
ನನ್ನಾಟ ಹೆಂಗಂತ ಬಲ್ಲೋರಿಲ್ಲ, ಬೆತ್ತಲೆ ಜಗತ್ತಿದು ಬಟ್ಟೆ ಇಲ್ಲ, ಅಂಟಿದ ಕರ್ಮದ ಕಲೆ ಮಾಸುತ್ತಿಲ್ಲ, ನಿಯತ್ತಾಗಿರೋದಿಗಿದು ಜಾಗ ಅಲ್ಲ, ತಿರುಗಿ ಬೀಳದೆ ಇದ್ರೆ ಉಳಿಯೋದಿಲ್ಲ.
ಈಗ ಸಾಂಗ್ ನೋಡಿದಾಗ ಗೊತ್ತಾಗ್ತಿದೆ, ಸಾಂಗ್ ಅದ್ಭುತವಾಗಿದೆ. ಮೊದಲನೇದಾಗಿ ನಮ್ಮ ಆ್ಯಂಕರ್ ಹೇಳ್ದಾಗೆ ಟೈಟಲ್ ಇದೆಯಲ್ಲ, ಅದ್ಭುತ. ಆ ಟೈಟಲಲ್ಲಿ ಎಷ್ಟು ಜನ ಲಾಂಚ್ ಆಗಿದ್ರು ಅಷ್ಟು ಜನ ಎತ್ತರಕ್ಕೆ ಹೋಗ್ಬಿಟ್ಟದೆ. ಅದೇ ರೀತಿ ನಮ್ಮ ಭರತನು ಆ ರೇಂಜ್ಗೆ ಹೋಗ್ಲಿ ಅಂತ ಹೇಳಿ ಅಸ್ಸ.
ಚಿತ್ರದಲ್ಲಿ ನಮಗೆ ನಮ್ಮ ಡೈರೆಕ್ಟರ್ ಪರಿಚಯ ಅಷ್ಟೇ, ಆಮೇಲೆ ಆನಂದಪ್ಪ ಅವ್ರ ಪರಿಚಯ. ಆ ದೇವರೇ ಇವ್ರು ಕಳಿಸಿ ಮಾಡಿಸಿದ್ದಾರೆ. ಇವ್ರು ಒಳ್ಳೇದವ್ರೆ, ನನಗೆ ಅಷ್ಟೇ ಸಂತೋಷ.
ಹಾಡು ಹೆಂಗ ಅನ್ನಿಸ್ತು ಆಡಿಯನ್ಸ್ ಆಗಿ ಹೇಳಿ, ಒಬ್ಬ ನಿರ್ಮಾಪಕರಾಗಿ ಹೇಳಿ. ಮಗನ ಸಿನಿಮಾ ಆಮೇಲೆ ಕೇಳ್ತೀನಿ ನಾನು.
ಅಮ್ಮ, ನಾನು ನನ್ನ ಪಿಕ್ಚರ್ಗಳೇ ನೋಡ್ತಾ ಇರಲಿಲ್ಲ, ಶೂಟಿಂಗ್ ಹೋಗ್ತಾ ಇರಲಿಲ್ಲ, ನನಗೆ ಜಡ್ಜ್ಮೆಂಟ್ ಇಲ್ಲ. ನಾನೊಂದು 700 ಫಿಲಮ್ ರಿಲೀಸ್ ಮಾಡಿದ್ದೀನಿ, 15 ಪಿಕ್ಚರ್ ಪ್ರೊಡ್ಯೂಸ್ ಮಾಡಿದ್ದೀನಿ. ನಾನು ಯಾವುದಕ್ಕೂ ನೋಡ್ತಾ ಇರಲಿಲ್ಲ.
ಲೇಟಾಗಿ ಸಿನಿಮಾ ಇಂಡಸ್ಟ್ರಿಗೆ ಬಂದರು. ಸಾಂಗ್ ತುಂಬ ಚೆನ್ನಾಗಿ ಬಂದಿದೆ, ಟೈಟ್ಲು ಪ್ಲಸ್ ಆಯಿತು. ತುಂಬ ಚೆನ್ನಾಗಿ ಅದ್ಭುತವಾಗಿ ಸಿನಿಮಾ. ನಾನು ಸೆಟ್ಗೆಲ್ಲ ಹೋದೆ, ಎಡಿಟಿಂಗ್ ರೂಮಲ್ಲೆಲ್ಲ ಸಿನಿಮಾ ನೋಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ.
ಮೆಜೆಸ್ಟಿಕ್-2 ಅನ್ನೋ ಚಿತ್ರದಲ್ಲಿ ಅಭಿನಯಿಸ್ತಿದ್ದಾನೆ ನಾಯಕ ನಟನಾಗಿ ಅಂದಾಗ ತುಂಬ ಖುಷಿ ಆಗುತ್ತೆ. ಅದ್ಭುತವಾದ ಯಶಸ್ಸನ್ನು ಕಾಣಲಿ ಅನ್ನೋದು ಆಸೆ. ಯಾಕಂದರೆ ನಾನು ಈ ಝೋನಲ್ಲಿ ಕೆಲಸ ಮಾಡಿ ತುಂಬ ವರ್ಷಗಳಾಗೋಯ್ತು. ಬರೀ ಕಾದಂಬರಿ ಆಧಾರಿತ ಚಿತ್ರಗಳನ್ನು ಮಾಡ್ತಾ ಹೊರಟಿರ್ತೀನಿ. ಹಾಗಾಗಿ ಹಾಡು ಮಾತ್ರ ತುಂಬ ಚೆನ್ನಾಗಿದೆ. ಮೊದಲಿಗೆ ಮ್ಯೂಸಿಕ್ ಡೈರೆಕ್ಟರ್ ಅವ್ರಿಗೆ ಮತ್ತು ಇಡೀ ಟೆಕ್ನಿಷಿಯನ್ಸ್ಗೆ ಒಳ್ಳೆಯದಾಗಲಿ.
ಸಿನಿಮಾದಲ್ಲಿ 4 ಹಾಡು ಪ್ಲಸ್ ಇದೊಂದು ಹಾಡು, 5 ಹಾಡುಗಳಿದೆ. ಈ ಹಾಡು ಬಗ್ಗೆ ಮಾತಾಡಬೇಕು ಅಂತಂದರೆ ಇದು ಎಫರ್ಟು ಭರತ್ ಸರ್ದೆ. ಹಣ ಒಂದು ಹುಚ್ಚುಚ್ಚಾಗಿ ಏನಾದ್ರು ಮಾಡೋಣ ಅಂತಂದಾಗ ಆಯಿತು ಭರತ್ ಸರ್ ಏನಾದ್ರು ಮಾಡೋಣ ಅಂತ ಹುಚ್ಚುಚ್ಚಾಗೆ ಮಾಡಿದ್ವಿ. ಅದಕ್ಕೆ ಗಿರೀಶ್ ಬ್ಯೂಟಿಫುಲ್ ಆಗಿ ಲಿರಿಕ್ಸ್ ಬರೆದು ಹುಚ್ಚುಚ್ಚಾಗಿ, ಅದು ಹುಚ್ಚುಚ್ಚಾಗಿದೆ. ಇನ್ನು ನನ್ನ ಧ್ವನಿಯಾಗಿ ಅಷ್ಟು ಜನ ಸಿಂಗರ್ಸ್ ಅವ್ರ ಪ್ಲಸ್ ಗಿರೀಶ್ 7 ಜನನು ಅಷ್ಟು ಚೆನ್ನಾಗಿ ಹಾಡಿಕೊಟ್ರು. ಚೆನ್ನಾಗಿದೆ ಹಾಡು, ಖುಷಿ ಇದೆ ಸರ್. ಇನ್ನು ಸಿನಿಮಾದಲ್ಲಿ ಐಟಮ್ ಸಾಂಗ್ ಇದೆ. ಒಂದು ಹಾಡು ನಾಡು ನುಡಿ ಬಗ್ಗೆ ಹೇಳೋ ಒಂದು ಹಾಡು, ಒಂದು ಹಾಡು ತಾಯಿಯ ಒಂದು ತಾಯಿ ಮಗನ ಸಂಬಂಧ ಹೇಳುವಂಥ ಹಾಡು, ಇನ್ನೊಂದು ಹಾಡು ಒಂದು ಲವ್ ಸಾಂಗ್.
ಭರತ್ ಸರ್ ನಮಗೆ ಈ ಸಾಂಗ್ನ ತಗೊಂಡ್ ಬಂದು ಸರ್ ಇದನ್ನ ಒಂದು ಲಿರಿಕಲ್ ಆಗಿ ಮಾಡ್ಬೇಕಂತ ಹೇಳಿದಾಗ, ಈಗ ತುಂಬಾ ದೊಡ್ಡ ದೊಡ್ಡ ಸಿನಿಮಾಗಳಿಗೂ ಕೂಡ ಕೆಲಸ ಮಾಡಿದೀವಿ. ಸೊ ಅದ್ರ ಡೈರೆಕ್ಟರ್ ಆಗಿರ್ಬೋದು, ಪ್ರೊಡ್ಯೂಸರ್ಸ್ಗಳಾಗಿರ್ಬೋದು, ಅವರ ಒಂದು ಎಕ್ಸ್ಪೆಕ್ಟೇಷನ್ಸ್ ಯಾವ ಥರ ಇರುತ್ತೆ, ಅವರ ಒಂದಷ್ಟು ಲೈಕ್ ಒಂದು ನೆಗ್ಲಿಜೆನ್ಸ್ ಅಂತ ಹೇಳ್ಬೋದು ಅಥವಾ ಒಂದು ಲೋ ಇಂಟ್ರೆಸ್ಟ್ ಅಂತ ಹೇಳ್ಬೋದು. ಏನೋ ಒಂದು ಸಾಂಗ್ ಇದೆ, ಇದೊಂದು ಲಿರಿಕಲ್ ಆಗಬೇಕು, ಇಂಥ ಟೈಮ್ ಎರಡೆರಡು ದಿನದಲ್ಲಿ ಒಂದೊಂದು ಲಿರಿಕಲ್ ಮಾಡಿಸೋರು ಕೂಡ ಇದ್ದಾರೆ. ಸೊ ಇಷ್ಟು ನೆಗ್ಲಿಜೆನ್ಸ್ ಅಲ್ಲಿ ಟೆಕ್ನಿಕಲ್ ಕೆಲಸಗಳ ಆಗುವಂತ ಒಂದು ಸಂದರ್ಭದಲ್ಲಿ ಭರತ್ ಸರ್ ತುಂಬಾ ಇನ್ವಾಲ್ವ್ ಆಗಿ ಆಲ್ಮೋಸ್ಟ್ ನಮಗೆ 2 ಮಂತ್ಸ್ ಆಫ್ ಟೈಮ್ನ ರಿಕ್ವೈರ್ ಮಾಡಿದ್ರು. ಲೈಕ್ the ಬೆಸ್ಟಲ್ಲಿ ಏನಾಗುತ್ತೆ, ಹೈಲಿ ಕ್ರಿಯೇಟಿವ್ಲಿ ಏನಾಗುತ್ತೆ, ಔಟ್ ಆಫ್ ಬಾಕ್ಸ್ ಏನಾಗುತ್ತೆ ಮಾಡಿ ಅಂತೇಳಿ ಕಂಪ್ಲೀಟ್ಲಿ ಆ ಫ್ರೀಡಮ್ ಕೊಟ್ಟು ಕೆಲಸ ಮಾಡಿಸ್ಕೊಂಡಿದ್ದಕ್ಕೆ ಭರತ್ ಸರ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮೆಜೆಸ್ಟಿಕ್-2 ಈ ಸಿನಿಮಾದಲ್ಲಿ ಸಾಕಷ್ಟು ಹೊಸ ಪ್ರತಿಭೆಗಳ ಪ್ರಯತ್ನ ಈ ಸಿನಿಮಾದಲ್ಲಿದೆ. ಭರತ್ ಈ ಸಿನಿಮಾದಲ್ಲಿ ನಾಯಕ ನಟರಾಗಿದ್ದಾರೆ. ಪ್ರತಿಯೊಬ್ಬ ಸಿನಿಮಾದಲ್ಲಿ, ಪ್ರತಿಯೊಂದು ಸಿನಿಮಾದಲ್ಲಿ ಒಬ್ಬ ನಾಯಕ ನಟನಿಗೆ ಅದೊಂದು ದೊಡ್ಡ ಸಾಹಸವೇ ಸರಿ. ಯಾಕಂದ್ರೆ ಇಡೀ ಸಿನಿಮಾವೇ ಆತನ ಹೆಗಲ ಮೇಲಿರುತ್ತೆ. ಆ ಸಿನಿಮಾವನ್ನ ತಗೊಂಡು ಹೋಗೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ನಿರ್ಮಾಪಕರು ಅದು ಎಷ್ಟು ರೂಪಾಯಿದೇ ದುಡ್ಡು ಹಾಕಿರಬಹುದು, ಅದಷ್ಟು ಭಾರವನ್ನ ನಾಯಕನೇ ಹೊರಬೇಕಾಗುತ್ತೆ.
ಆಮೇಲೆ ಮೆಜೆಸ್ಟಿಕ್-2 ಸಿನಿಮಾ ನಮ್ಮ ರಾಮು, ಡೈರೆಕ್ಟರ್ ರಾಮು ಬಂದು, ಅಪ್ಪಾಜಿ ಹಿಂಗಿದೆ ಮಾಡೋಣ ಅಪ್ಪಾಜಿ, ಚೆನ್ನಾಗಿ ಮಾಡ್ತೀನಿ ಅಂತಂದೇಳಿ ಅದೇ ರೀತಿ ಕಷ್ಟಪಟ್ಟು ಎಲ್ಲ ಟೆಕ್ನಿಷಿಯನ್ಗಳನ್ನ ಚೆನ್ನಾಗಿ ಇಟ್ಕೊಂಡು ಚೆನ್ನಾಗಿ ಮಾಡಿದ್ರು. ಎಲ್ಲ ಕಲಾವಿದರನ್ನ ದುಂಡಿಗೆ ಹಾಕೊಂಡು ಶ್ರುತಿ ಮೇಡಮ್ ಅವ್ರಿಗಂತೂ ಹೋಗಿ ಅಲ್ಲೆಲ್ಲ ಬೆನ್ನತ್ತಿ ಕಾಡಿ ಕಾಡಿ ಶ್ರುತಿ ಮೇಡಮ್ ಅವ್ರನ್ನ ಕರ್ಕೊಂಡ್ ಬರೋನು. ಶ್ರುತಿ ಮೇಡಮ್ ಅವ್ರ ಕಂಡೀಷನ್ ಹಾಕಿದ್ರು, ನಮ್ಗೆ 8 ದಿವಸ ಕೊಟ್ಟರೆ ನೀನು 5 ದಿವಸ ಮುಗಿಸ್ತೀಯಲ್ಲಪ್ಪ ಅಂತ ಮೇಡಮ್ ಅವ್ರೆ ಹೇಳಿದಾಗ, ಇಲ್ಲ ಮೇಡಮ್ ಅವರೇ ಭಾಳ ಕಷ್ಟ ಐತೆ, ನೀವು ಬರ್ರಿ ಅಂತ ಅಮ್ಮ ಅಂತೇಳಿ ಕರ್ಕೊಂಬಂದಿದ್ದಾರೆ. ಮೇಡಮ್ ಅವರು ಸಹ ಈ ಸಿನಿಮಾಗೆ ಭಾಳ ಸಹಕರಿಸಿದ್ದಾರೆ. ಭಾಳ ಚೆನ್ನಾಗಿ ತಾಯಿ ಪಾತ್ರನ ಮೂಡಿ ಬಂದಿದೆ. ನಾವು ಶ್ರುತಿ ಮೇಡಮ್ ಅವ್ರಿಗೆ ಎಷ್ಟು ಹೇಳಿದ್ರು ಸಾಲದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಸಿನಿಮಾದಲ್ಲಿ ಎಷ್ಟು ಅಳಿಸಿದ್ರೆ ಇದರಲ್ಲಿ 10ರಷ್ಟು ಅಳಿಸ್ತಾರೆ ಎಲ್ಲರನ್ನ, ಅಷ್ಟು ಚೆನ್ನಾಗಿದೆ ಸಿನಿಮಾ.
ಎಲ್ರಿಗೂ ನಮಸ್ಕಾರ. ಮೆಜೆಸ್ಟಿಕ್-2 ಇವತ್ತು ನಾಯಕ ನಾನೇ ಹಾಡ್ ಲಾಂಚ್. ನಾಯಕ ನಾನೇ ನಮ್ಮ ವಿನು ಮನಸ್ ಅವರು, ನಾಯಕ ನಾನೇ ನಮ್ಮ ತೇಜಸ್ ಅವರು, ನಾಯಕ ನಾನೇ ಆಡಿರೋ 7 ಜನ ಸಿಂಗರ್ಸ್, ಇವರೆಲ್ಲ ಸೇರಿ ನನ್ನ ನಾಯಕ ನಾನೇ ಮಾಡಿದ್ದಾರೆ. Thank you so much. ಇಷ್ಟು ಜನದ ಹೆಸರು ಇವರಿಲ್ಲಿರ ಈ ಹಾಡಿಲ್ಲ. I mean, this thing is not there. So in Kannada industry ನಾವು ಈ ಸಿನಿಮಾ ಮಾಡಬೇಕು, ಮೆಜೆಸ್ಟಿಕ್-2 ಅಂತ ಬಂದಾಗ ತುಂಬಾನೇ ಪ್ರಿಪ್ರೇಷನ್ಸ್ ಬೇಕಾಗಿತ್ತು, ಎಸ್ಪೆಷಲಿ ನನಗೆ. ಯಾಕಂದರೆ ನಾನು 110 ಕೆಜಿ ಇದ್ದೆ ಹೇಳ್ದಂಗೆ. ಆಮೇಲೆ ಅದಕ್ಕೆಲ್ಲ ರೆಡಿ ಮಾಡಿಕೊಂಡು, ಫೈಟ್ ಎಲ್ಲ ತಯಾರಿ ಮಾಡಿಕೊಂಡು, and this story itself is very local for Bangaloreans and it will attract a lot of people because we have shown everything raw in this movie, and the story is too open to see the Majestic, and the characters are very ಎಲ್ಲ ಒಗ್ಗೂಡಿ ಒಂದು ಅದ್ಭುತವಾದ ಸಿನಿಮಾ ಆಚೆ ಬಂದಿದೆ. ಮತ್ತು ಈ ಸಾಂಗು, ಈ ಟೆಕ್ನಿಕಲ್ ವರ್ಕ್ ಬಗ್ಗೆ ಮಾತಾಡಬೇಕು ಅಂದರೆ, ನಾವು ಟೆಕ್ನಿಕಲ್ ಆಗಿ ಎಲ್ಲ ಕಡೆ ಒಂದು ಸೇಯಿಂಗ್ ಇದೆ, like Kannada cinema technically up to date ಇರಲ್ಲ, we are back, we are back and ವಾರಕ್ಕೆ 10 ಸಿನಿಮಾ ಇದೆ, ಯಾವುದು ನೋಡೋಂಗಿರಲ್ಲ, ಯಾವುದು ಹಂಗಿರಲ್ಲ. ಎಲ್ಲ ತೆಲುಗು ತೆಲುಗು ತಮಿಳು ಒಂದು ರಿಲೀಸ್ ಆದ್ರೂ ಅದು ಒಂದ್ ಬರುವಷ್ಟು ನಮ್ದು 10 ಸಿನಿಮಾ ಕಲೆಕ್ಷನ್ ಬರಲ್ಲ, ಹಂಗೆ ಹಿಂಗೆ. ಇಲ್ಲ, ನಮ್ಮ ಸಿನಿಮಾ ಬರುತ್ತೆ ಅನ್ನೋ ನಂಬಿಕೆ ನಂಗಿದೆ. ಅವ್ರು 10 ಬಂದ್ರು ನಮ್ದು ಒಂದ್ ಬಂದು ಅದಕ್ಕೆ ಹೊಡೆಯುತ್ತೆ ಅನ್ನೋದು ನಮ್ಗೆ ನಂಬಿಕೆ ಇದೆ. ಆಮೇಲೆ ಅಷ್ಟು ಸ್ಟ್ರಾಂಗ್ ಆಗಿ ನಾವು ಟೆಕ್ನಿಕಲ್ ಆಗಿ ಮಾಡಿದೀವಿ. VFX ಆಗಿರ್ಬೋದು, ಏನಾದ್ರೂ ಆಗಿರ್ಬೋದು, we have really put in our blood and sweat in this and done this work. Please watch. ಚೆನ್ನಾಗಿದ್ರೆ ಎಲ್ರಿಗೂ ಶೇರ್ ಮಾಡಿ ಅಂಡ್ ದಯವಿಟ್ಟು ಥಿಯೇಟರ್ ಬಂದು ನೋಡಿ ನಮ್ಮನ್ನೆಲ್ಲ ಹರಿಸಿ. Thank you.
ಮೆಜೆಸ್ಟಿಕ್-2 ಇವತ್ತು ಆಡಿಯೋ ಲಾಂಚ್ ತುಂಬ ಖುಷಿ ಆಯಿತು. ಸಾಂಗ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಭರತ್ ಫುಲ್ ರಗಡ ಕಾಣ್ತಾ ಇದ್ದಾರೆ. And director sir, thank you so much ನನಗೊಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಈ ಮೂವಿನಲ್ಲಿ. ಪ್ರೊಡ್ಯೂಸರ್ ಸರ್, ಏನು ಕುಂದು ಕೊರತೆ ಇಲ್ಲದೆ ಇರೋ ಹಾಗೆ ನಮ್ಮನ್ನು ನೋಡ್ಕೊಂಡಿದ್ದಕ್ಕೆ ಮೂವಿ ಟೀಮಲ್ಲಿ. ಹಾಗೆ ನಮ್ಮ ಶ್ರುತಿ ಮೇಡಮ್ ಜೊತೆ ವರ್ಕ್ ಮಾಡಿದ್ರೆ ತುಂಬ ಖುಷಿ ಆಯಿತು. ಯಾಕಂದರೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿದ್ದಾರೆ, ಅವ್ರ ಜೊತೆ ಇದು ನನಗೆ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್. ಎಲ್ಲ ಸಪೋರ್ಟ್ ಮಾಡಿ ನಮ್ಮ ಮೂವಿಗೆ ಅಂತ ಕೇಳ್ಕೊಳ್ತೀನಿ. Thank you.
ಮೂರ್ ಜನ ಬನ್ನಿ.